ಅಜಯ್ ತನ್ನ ಪ್ರೇಮ ದೇವತೆಯನ್ನ ಅಷ್ಟು ಸನಿಹದಿಂದ ನೋಡಿ ಮೈ ಮರೆತು ನಿಂತನು. ಗೌರಿಯು ತನ್ನ ಮನವನ್ನ ಕದ್ದ ಆ ಜೋಡಿ ಕಂಗಳ ಒಡೆಯನನ್ನ ನೋಡಿ ಕಳೆದೇ ಹೋದಳು. ಅಜ್ಜು ಯಾವಾಗ ಬಂದೆ ಎನ್ನುವ ಅಹಲ್ಯಾಳ ಧ್ವನಿ ಕೇಳಿ ಒಮ್ಮೆಲೆ ಇಬ್ಬರು ಇಹಕ್ಕೆ ಬಂದರು. ಗೌರಿ ಸಂಕೋಚದಿಂದ ಒಳಗೆ ಹೋದಳು. ಗುಂಡಿ, ಈಗ ತಾನೇ ಬರ್ತಾ ಇದ್ದೀನಿ ನೋಡು ಎನ್ನುತ್ತಾ ಹಗುರವಾಗಿ ಅವಳನ್ನ ತಬ್ಬಿದ. ಅಮ್ಮ ನೋಡು, ಅಜ್ಜು ಬಂದಿದ್ದಾನೆ ಎನ್ನುತ್ತಾ ಅವನನ್ನ ಎಳೆದುಕೊಂಡು ಹೋಗಿ ಅಂಬುಜಾರವರ ಮುಂದೆ ನಿಲ್ಲಿಸಿದಳು. ಅನಿರೀಕ್ಷಿತವಾಗಿ ಬಂದು ಮುಂದೆ ನಿಂತ ಮಗನನ್ನ ನೋಡಿ ಅಂಬುಜಾರವರಿಗೆ ಮಾತೇ ಹೊರಡಲಿಲ್ಲ. ಇಷ್ಟು ದಿನ ಬಲವಂತವಾಗಿ ಒಳಗೆ ಹಿಡಿದಿಟ್ಟಿದ್ದ ಅವರ ಮಮತೆ ಕಣ್ಣೀರಾಗಿ ಹರಿದು ಬಂತು. ಅವರ ಕಣ್ಣೀರನ್ನ ನೋಡಿದ ಅಜಯ್ ದುಃಖ ತಡೆಯಲಾಗಲಿಲ್ಲ. ಅವರನ್ನ ಅಪ್ಪಿ ತಾನೂ ಕಣ್ಣೀರನ್ನ ಸುರಿಸತೊಡಗಿದ್ದ. ಅಹಲ್ಯ ಕೂಡ ಭಾವುಕಳಾಗಿದ್ದಳು. ಅಲ್ಲಿಗೆ ಬಂದ ಮೂರ್ತಿಗಳು, ಗೊಂಬೆ ಬೇಗೊಂದು ಕೊಡ ಬಕೆಟ್ ತಗೊಂಡ್ ಬಾಮ್ಮ, ಹೇಗೂ ಮನೆಯಲ್ಲಿ ಜನ ಜಾಸ್ತಿ ಇದ್ದಾರೆ, ನೀರಿನ ಬಳಕೆ ಜಾಸ್ತಿ ಎಂದರು. ಅಪ್ಪ ಎಂದು ರಾಗ ಎಳೆಯುತ್ತಾ ಬಂದ ಅಜಯ್ ಮೂರ್ತಿಗಳನ್ನ ತಬ್ಬಿದಾಗ ಅವರ ಕಣ್ಣಂಚು ಒದ್ದೆಯಾಗಿತ್ತು. ಅಂತೂ ದೆಹಲಿ ನಿನ್ನ ಬಿಡ್ತೇನಪ್ಪ ಎಂದು ಕೇಳುತ್ತಾ ಬಂದರು ಶ್ಯಾಮ್. ಇಲ್ಲ ಚಿಕ್ಕಪ್ಪ, ನಾನೇ ಅದನ್ನ ಬಿಟ್ಬಂದೆ, ನೀವು ಯಾವಾಗ ಬಂದ್ರಿ ಎಂದು ಕೇಳಿದ. ಮುಂದಿನ ವಾರ ಗೌತಮ್ನ ಮದುವೆ ಕಣಪ್ಪ, ಅದಕ್ಕೆ ನಾವೆಲ್ಲರೂ ಇಲ್ಲೇ ಇದ್ದೀವಿ ಸದ್ಯಕ್ಕೆ. ವಾವ್, ಕಂಗ್ರಾಟ್ಸ್ ಗೌತಿ, ಸರಿಯಾದ ಟೈಮ್ಗೆ ಬಂದಿದ್ದೀನಿ ನಾನು. ಅಷ್ಟರಲ್ಲಿ ಅನು ಎಲ್ಲರಿಗೂ ಕಾಫಿ ಬೆರೆಸಿ ತಂದಳು. ಇವಳನ್ನಪ್ಪ ನನ್ನ ಸೊಸೆ ಎಂದು ಪರಿಚಯಿಸಿದ್ರು. ಎಲ್ಲರೂ ಇದ್ರೂ ತನ್ನ ಮನದರಸಿಗಾಗಿ ಹುಡುಕ್ತಿತ್ತು ಅಜಯ್ನ ಕಣ್ಣುಗಳು. ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ನೆಪ ಹೇಳಿ ಅವರೆಲ್ಲರಿಂದ ತಪ್ಪಿಸ್ಕೊಂಡು ಬಂದ ಅಜಯ್. ಅವನ ಕಣ್ಣು ಯಾರಿಗಾಗಿ ಹುಡುಕ್ತಿತ್ತೋ ಅವಳು ಎಲ್ಲಿಯೂ ಕಾಣಿಸ್ಲಿಲ್ಲ. ಅಜಯ್ನನ್ನ ಹತ್ತಿರದಲ್ಲೇ ಕಂಡ ಖುಷಿಯನ್ನ ಗೌರಿ ಸಂಭಾಳಿಸದಾದಳು. ಸಂತಸದಿಂದ ಜೋರಾಗಿ ಮಿಡಿಯುತ್ತಿದ್ದ ಹೃದಯವನ್ನ ತಹಬಂದಿಗೆ ತರಲು ತನ್ನ ರೂಮ್ಗೆ ಹೋಗಿ ಕುಳಿತುಬಿಟ್ಟಳು. ಅವಳ ಮನ ಲಘುವಾಗಿ ಕಂಪಿಸ್ತಿತ್ತು. ತನ್ನ ಮನದಲ್ಲೇ ಮೂಡ್ತಿದ್ದ ಮಧುರ ಭಾವನೆಗಳನ್ನು ಅನುಭವಿಸಲೂ ಆಗದೆ ತಿರಸ್ಕರಿಸಲೂ ಆಗದೆ ಒದ್ದಾಡ್ತಾ ಇದ್ದಳು ಗೌರಿ. ಗೊಂಬೆ ಎಲ್ಲಿದ್ದೀಯಾ ಎಂದು ಬಂದ ಅಹಲ್ಯ ಇಹಲೋಕದ ಪರಿವೇ ಇಲ್ಲದಂತೆ ಕುಳಿತಿದ್ದ ಗೌರಿಯನ್ನ ಕಂಡು ಆಶ್ಚರ್ಯಪಟ್ಟಳು. ಅಜಯ್ ಬರುವಿಕೆಗೂ ಗೌರಿಯ ಅನ್ಯ ಮನಸ್ಕತೆಗೂ ತಾಳೆ ಹಾಕಿದಳು. ಮನಸ್ಸಿನಲ್ಲಿ ಏನೋ ನೆನೆದು ಸಂತೋಷಪಟ್ಟಳು. ಪದ್ಮಕ್ಕ, ಚಂದ್ರು ಇವತ್ತು ಶಶಿ ಊರಿಗೆ ಬರ್ತಾ ಇದ್ದಾನೆ, ಇನ್ನು ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತಾನೆ. ಮೋಸ್ಟ್ಲಿ ತುಂಬ ನೊಂದಿದ್ದಾನೆ, ಅವನಿಗೆ ಇನ್ನು ನೋಯಿಸಬೇಡಿ. ಮತ್ತೆ ಚಂದ್ರು ಗೌರಿ ಗಲಾಟೆ ಕೂಡ ಅವನಿಗೆ ಗೊತ್ತಾಗೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಎಂದನು ಭಾಸ್ಕರ್. ನಂದು ಒಂದು ಮಾತು, ಗೌರಿ ಈ ಮನೆಗೆ ಬಂದಾಗ್ಲಿಂದ ಬರೀ ದುಃಖನೇ ಕಂಡಿರೋದು. ಈಗ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿದ್ದಾಳೆ. ಅಕಸ್ಮಾತ್ ಶಶಿ ಸ್ನೇಹನ ಬಿಟ್ಟು ಬಂದಿದ್ರೆ ಮತ್ತೆ ಗೌರಿಯ ಬಾಳಲ್ಲಿ ಹೋಗಿ ಬಿರುಗಾಳಿ ಎಬ್ಸೋದು ಬೇಡ. ಹಾಗಾಗಿ ಶಶಿಗೆ ಗೌರಿ ಎಲ್ಲಿದ್ದಾಳೆ ಅಂತ ನಾವ್ಯಾರು ಹೇಳೋದೇ ಬೇಡ ಎಂದಳು ಪದ್ಮ. ಚಂದ್ರಕಾಂತ್ ಹಾಗೂ ಭಾಸ್ಕರ ಇಬ್ರು ಅವಳ ಮಾತಿಗೆ ಸರಿ ಎಂದು ತಲೆಯಾಡಿಸಿದ್ರು. ಅಮ್ಮ ಎಂದು ಕೂಗುತ್ತಾ ಒಳಗೆ ಬಂದನು ಶಶಿ. ಅಲ್ಲಿಯೇ ಇದ್ದ ಅಣ್ಣ ಅತ್ತಿಗೆಯನ್ನ ನೋಡಿ ಶಶಿಯ ಕಣ್ಣು ತುಂಬಿ ಬಂತು. ಶಶಿ ಎನ್ನುತ್ತಾ ಭಾವುಕನಾಗಿ ಚಂದ್ರು ಅವನನ್ನ ತಬ್ಬಿಕೊಂಡು ಕಣ್ಣೀರನ್ನ ಸುರಿಸಿದನು. ಅದ್ಕೆ ಹೇಗಿದ್ದೀರಾ, ಅಮ್ಮ ಎಲ್ಲಿ ಎಂದು ಕೇಳುತ್ತಿದ್ದಂತೆ ಅವನ ಕಣ್ಣು ಗೋಡೆಯ ಮೇಲಿದ್ದ ವಿಶಾಲಕ್ಷಮ್ಮನವರ ಹಾರ ಹಾಕಿದ ಫೋಟೋ ನೋಡಿದನು. ಚಂದ್ರು, ಅಮ್ಮ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು. ನಿನಗೆ ವಿಷಯ ತಿಳಿಸೋಣ ಅಂದ್ರೆ ನಿನ್ನ ಅಡ್ರೆಸ್, ಫೋನ್ ನಂಬರ್ ಏನೂ ಇರಲಿಲ್ಲ ಎನ್ನುತ್ತಾ ಚಂದ್ರು ಕೂಡ ಅಳಲಾರಂಭಿಸಿದ. ಸ್ವಲ್ಪ ಹೊತ್ತಾದ್ಮೇಲೆ ಇಬ್ಬರ ದುಃಖ ಕಡಿಮೆಯಾದಂತೆ ಅನ್ನಿಸ್ತು. ಹಿಂದೆ ನಡೆದ ಯಾವ ವಿಷಯಗಳನ್ನು ಚಂದ್ರಕಾಂತ್, ಪದ್ಮ ಅವನಿಗೆ ಹೇಳಲಿಲ್ಲ. ಶಶಿ ಮಾತ್ರ ಅಲ್ಲಿ ನಡೆದ ಎಲ್ಲ ವಿಷಯಗಳನ್ನ ತನ್ನವರೊಂದಿಗೆ ಹಂಚಿಕೊಂಡು ಹಗುರಾದನು. ಶಶಿ ಅಷ್ಟೆಲ್ಲ ನೊಂದಿರುವುದನ್ನ ಕೇಳಿ ಅವ್ರಿಗೂ ಬೇಸರವಾಯಿತು. ಶಶಿ, ಹಿಂದೆ ನಡೆದದ್ದೆಲ್ಲ ಕೆಟ್ಟ ಕನಸು ಅಂತ ಮರೆತುಬಿಡು, ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಜೊತೆ ಹೊಸ ಜೀವನ ಶುರು ಮಾಡು ಎಂದನು ಭಾಸ್ಕರ್. ಗೌರಿ ಎಲ್ಲಿ ಅದಕ್ಕೆ, ಅವಳು ಕಾಣಿಸ್ತಾನೇ ಇಲ್ಲ ಎಂದನು ಶಶಿ. ಅವಳು ಅವ್ರ ಊರಿಗೆ ವಾಪಸ್ ಹೋದ್ಲು ಶಶಿ. ಅವಳಿಗೆ ಭವಿಷ್ಯ ಮದುವೆ ಕೂಡ ಆಗಿರ್ಬೇಕು ಅನ್ಸುತ್ತೆ. ಇಲ್ಲಿಂದ ಹೋದ್ಮೇಲೆ ಅವಳು ನಮ್ಮ ಯಾರ ಜೊತೆಯಲ್ಲೂ ಸಂಪರ್ಕದಲ್ಲೂ ಇಲ್ಲ ಎಂದಳು ಪದ್ಮ. ಅಮ್ಮ, ನಿನ್ನ ಮಗನ ಮದುವೆಗೆ ರೆಡಿ ಮಾಡ್ಕೋ ಎಂದು ಖುಷಿಯಿಂದ ಹೇಳಿದ್ದಳು ಅಹಲ್ಯ ಅಂಬುಜ ಅವರಿಗೆ. ಏನಂತಿದೀಯೇ? ಅಜಯ್ ಏನಾದರೂ ಹೇಳಿದ್ನಾ? ಗೊಂಬೆ ಬಗ್ಗೆ ಕೇಳಿದ್ನಾ? ಆದರೆ ಗೊಂಬೆ ಒಪ್ಪಬೇಕಲ್ಲ, ಅವಳಿಗೆ ಏನು ಗೊತ್ತಿಲ್ವಲ್ಲ ಎಂದರು ಅಂಬುಜ. ಅಯ್ಯೋ ಅಮ್ಮ, ಯಾರು ಏನೂ ಹೇಳಲಿಲ್ಲ, ಕೇಳಲಿಲ್ಲ. ಆದರೆ ಬೆಳಗ್ಗೆ ಅವನು ಬಂದಾಗ ಇಬ್ರು ಒಬ್ರನ್ನೊಬ್ರು ನೋಡ್ತಾ ಕಳೆದೋಗ್ತಿದ್ರು. ಈಗಲೂ ನಿನ್ನಿಬ್ಬರನ್ನು ಗಮನಿಸು, ನಿನಗೆ ಗೊತ್ತಾಗುತ್ತೆ. ಹಾಗೆ ಮಾಡ್ತೀನಿ ಇರು. ಏನೋ ಬೇಗ ಅವನು ಸಂಸಾರ ಒಂದಿಗಾದರೆ ಸಾಕು. ಇಬ್ರು ನಗು ನಗುತ್ತಾ ಬಾಳಿದ್ರೆ ನನಗಿನ್ನೇನು ಬೇಕು, ದೇವರು ಅಷ್ಟು ನಡೆಸ್ಕೊಡ್ಬೇಕು ಎನ್ನುತ್ತಾ ದೇವರ ಪಟಕ್ಕೆ ಕೈ ಮುಗಿದ್ರು. ಪದ್ಮ ಹೇಳಿದ ಮಾತು ಕೇಳಿ ಶಶಿಗೆ ಬರ ಸಿಡಿದು ಬಡಿದಂತೆ ಆಯಿತು. ಯಾವುದಾಗಿರಬಾರ್ದು ಅನ್ಕೊಂಡಿದ್ನೋ ಅದೇ ಆಗಿತ್ತು. ಗೌರಿಯನ್ನ ನೆನೆಸಿಕೊಂಡು ದುಃಖಿಸಿದನು. ನೋಡಿದ್ಯಾ ಭಾಸ್ಕರ್, ನೀನವತ್ತು ಹೇಳಿದ್ದೆ ಸಮುದ್ರಕ್ಕೆ ಎಸೆದ ಮುತ್ತು ಆಮೇಲೆ ಎಷ್ಟು ಹೊತ್ತರೂ ಸಿಗಲ್ಲ ಅಂತ. ಹಾಗೆ ಆಯಿತು. ಗೌರಿ ನನಗೆ ನಿಲುಕದ ನಕ್ಷತ್ರ ಆಗ್ಬಿಟ್ಲು ಎಂದು ಅಮ್ಮನ ಕೋಣೆಯೊಳಗೆ ಹೋದನು. ತಾನು ಅಮ್ಮನೊಂದಿಗೆ ಕಳೆದ ಕ್ಷಣಗಳನ್ನ ನೆನಪಿಸಿಕೊಳ್ಳುತ್ತಾ ವಿಶಾಲಕ್ಷಮ್ಮನ ಸೀರೆಯೊಂದನ್ನು ಹಿಡಿದು ತಾಯಿಯ ಮಡಿಲಲ್ಲೇ ಮಲಗಿದಂತೆ ಭಾವಿಸಿದನು. ತಾನು ಗೌರಿಯೊಂದಿಗೆ ಕಳೆದ ಕೆಲವೇ ಕ್ಷಣಗಳನ್ನ ನೆನಪು ಮಾಡಿಕೊಂಡು ದುಃಖಿಸಿದನು. ಅಜಯ್ ಗೌರಿಯ ಕಣ್ಣ ಮುಚ್ಚಾಲೆ ನಡೀತಿತ್ತು. ಅಜಯ್ ಇರುವಲ್ಲಿ ಬೇಕೆಂದೇ ಗೌರಿ ಇರ್ತಿರ್ಲಿಲ್ಲ. ಅಜಯ್ನ ಕಣ್ಣು ಗೌರಿಯನ್ನ ಅರಸ್ತಿದ್ರೆ ಗೌರಿ ಅವನ ಕಣ್ಣನ್ನ ತಪ್ಪಿಸಿ ಓಡಾಡ್ತಾ ಇದ್ದಳು. ಇದನ್ನ ಅನು, ಗೌತಮ್ ಕೂಡ ಗಮನಿಸಿದ್ರು.
ಅನು ಏನಾದರೂ ಮಾಡಬೇಕೆಂದು, ಗೌರಿ ಇವತ್ತು ನೀನೇ ತಿಂಡಿ ಮಾಡ್ತೀಯಾ, ನಾನು ಗೌತಮ್ ಜೊತೆ ಹೊರಗೋಗಿ ಬರ್ತೀನಿ ಎಂದಳು. ಸರಿ ಮಾಡ್ತೀನಿ ಎಂದು ಗೌರಿ ಚಪಾತಿ ಮಾಡತೊಡಗಿದಳು. ಏನ್ರಿ ಗೊಂಬೆ, ನಮಗೊಂಚೂರು ಕಾಫಿ ಸಿಗುತ್ತಾ ಎಂದು ಅಡುಗೆ ಕೋಣೆಗೆ ಬಂದನು ಅಜಯ್. ಅವನು ಬಂದ ಕೂಡಲೇ ಗೌರಿ ಗಲಿಬಿಲಿ ಆದಳು. ಕಾಫಿ ಬಿಸಿ ಕೂಡ ಮಾಡದೆ ಬೆರೆಸ್ಕೊಟ್ಟಳು. ಅಬ್ಬಾ, ನೀವಿಷ್ಟು ಬಿಸಿ ಕಾಫಿ ಕುಡಿತೀರಾ ಎಂದು ರೇಗಿಸಿದಾಗ ಗಡಿಬಿಡಿಯಿಂದ ಬಿಸಿ ಮಾಡಿಕೊಟ್ಟಳು. ಅವನು ಅಡುಗೆ ಮನೆಯಲ್ಲಿ ಇರುವಷ್ಟು ಹೊತ್ತು ಅವಳು ಅವಳಾಗಿ ಇರಲಿಲ್ಲ. ಅವಳ ಚಡಪಡಿಕೆ ಕಂಡು ಮನದಲ್ಲೇ ನಗುತ್ತಾ, ನಾನು ಪ್ಯೂರ್ ವೆಜಿಟೇರಿಯನ್ ಕಣ್ರಿ, ನಿಮ್ಮನ್ನ ತಿನ್ನಲ್ಲ ಎಂದು ಹೇಳುತ್ತಾ ಅವಳ ತುರುಬಿಗೆ ಹಾಕಿದ್ದ ಕ್ಲಿಪ್ ಬಿಚ್ಚಿ ಹೊರಗೆ ಹೋದನು. ಇವರ ಒಡನಾಟವನ್ನ ಎರಡು ಕಣ್ಣುಗಳು ಗಮನಿಸುತ್ತಾ ಇದ್ದವು. ಅಡುಗೆ ಮನೆ ಕೆಲಸ ಮುಗಿಸಿ ಬಂದಾಗ ಅಜಯ್ ಹಾಲ್ನಲ್ಲೇ ಕುಳಿತಿದ್ದ. ಅವಳು ರೂಮಿಗೆ ಹೋಗುವಾಗ ಹಾಲನ್ನ ದಾಟಿಯೇ ಹೋಗಬೇಕಾಗಿತ್ತು. ರೂಮಿನ ಕಡೆ ಹೊರಟಾಗ, ಬನ್ರಿ ಗೊಂಬೆ, ಇಲ್ಲೇ ಕೂತ್ಕೊಳ್ಳಿ, ನನಗೂ ಬೋರ್ ಆಗ್ತಿದೆ, ಫಿಲ್ಮ್ ಬರ್ತಿದೆ ನೋಡೋಣ ಎಂದನು. ಅವಳಿಗೂ ಅವನೊಡನೆ ಕೂರಲು ಇಷ್ಟ. ಆದರೆ ಏನಾದರೂ ಅನ್ಕೊಂಡ್ರೆ ಏನಾದ್ರಾಗ್ಲಿ, ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಅವರನ್ನ ಕಣ್ ತುಂಬಿಕೊಳ್ಬೋದು ಎಂದುಕೊಂಡು ಕುಳಿತಳು ಗೌರಿ. ಹೊಂಬಿಸಿಲು ಸಿನಿಮಾ ಬರ್ತಿತ್ತು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು. ಹಾಡನ್ನ ನೋಡ್ತಾ ಇದ್ದವಳು ಕೊನೆಯ ಪಂಕ್ತಿ ಬಂದಾಗ ಅವನ ಕಡೆ ನೋಡಿದಳು. ಅವನು ಅದೇ ಸಮಯಕ್ಕೆ ಸರಿಯಾಗಿ ಅವಳನ್ನ ನೋಡಿದ. ನೋಡಿದ ಕೂಡಲೇ ತುಂಟ ನಗೆಯೊಂದಿಗೆ ಕಣ್ಣೊಡೆದ. ನಾಚಿಕೆ ಗಾಬರಿ ಎಲ್ಲ ಸೇರಿ ಗೌರಿ ಗಡಿಬಿಡಿಯಿಂದ ಅಲ್ಲಿಂದ ಎದ್ದು ರೂಮಿಗೆ ಹೋದಳು. ಅಜಯ್ ಸ್ವಲ್ಪ ಬಾಪ ಇಲ್ಲಿ, ಅಂಬುಜ ಕರೆದ್ರು. ಪ್ಲಾಸ್ಟರ್ ಬಿಚ್ಚಿದ್ದರಿಂದ ಅಂಬುಜ ಸ್ವಲ್ಪ ಸ್ವಲ್ಪವೇ ನಡೆದಾಡ್ತಿದ್ರು. ಅಜಯ್, ಇನ್ನಾದ್ರೂ ಮದ್ವೆ ಬಗ್ಗೆ ಮನಸ್ಸು ಮಾಡ್ತೀಯಾ? ಗೌತಮ್ ಜೊತೆಗೆ ನಿನ್ನ ಗೌರಿ ಮದ್ವೆ ಕೂಡ ಮಾಡಿಬಿಡೋಣ ಅಂತ ನನ್ನ ಕಡೆಯಿಂದ ಓಕೆನಮ್ಮ. ಆದರೆ ಗೌರಿ ಅಭಿಪ್ರಾಯ ಏನು ಅಂತ ಕೇಳಬೇಕಲ್ವಾ? ಈಗಲೇ ಕರೆದು ಕೇಳ್ತೀನಿ ಇರು ಎಂದ್ರು ಅಂಬುಜ ಸಂಭ್ರಮದಿಂದ. ಬೇಡ ಅಮ್ಮ, ನಾನೇ ಕೇಳ್ತೀನಿ. ನೀವು ಕೇಳಿದ್ರೆ ನಿಮ್ಮ ಮೇಲಿನ ಕೃತಜ್ಞತೆಯಿಂದ ಒಪ್ಕೋಬೋದು. ಬೇಗ ಕೇಳಪ್ಪ, ಇನ್ನು ಒಂಬತ್ತೇ ದಿನಗಳಿರೋದು ಮದುವೆಗೆ ಅಷ್ಟೇ, ಇವತ್ತೇ ಕೇಳ್ತೀನಮ್ಮ ಅಂದು ಎಲ್ಲರೂ ಮದುವೆ ಜವಳಿ ತೆಗೆಯಲು ಹೋದ್ರು. ಗೌತಮ್, ಅನು, ಶ್ಯಾಮ್, ಶೈಲಾ, ಅನು, ಅಮ್ಮ ಒಂದೇ ಕಾರಲ್ಲಿ ಕುಳಿತರೆ ಅಹಲ್ಯ, ಮೂರ್ತಿಗಳು, ಅಂಬುಜ, ಅಜಯ್, ಗೌರಿ ಇನ್ನೊಂದು ಕಾರ್ನಲ್ಲಿ ಹೊರಟ್ರು. ಅಜಯ್ ಡ್ರೈವ್ ಮಾಡ್ತಿದ್ದ. ಅವನ ಗಮನವೆಲ್ಲ ಕನ್ನಡಿಯಲ್ಲಿ ಕಾಣ್ತಿದ್ದ ಗೌರಿಯ ಮೇಲೆ. ಗಾಳಿಗೆ ಹಾರಾಡ್ತಿದ್ದ ಅವಳ ಮುಂಗುರುಳನ್ನ ನೋಡಿ ಅದನ್ನ ಹಿಂದೆ ಸಿಕ್ಕಿಸುವ ಆಸೆ ಆಯಿತು. ಅಕಸ್ಮಾತ್ತಾಗಿ ಕನ್ನಡಿ ಕಡೆ ನೋಡಿದ ಗೌರಿಗೆ ಅಜಯ್ನ ಗಮನ ತನ್ನ ಮೇಲಿರುವುದನ್ನ ನೋಡಿ ನಾಚಿಕೆಯಿಂದ ಕಣ್ಣು ಕೆಳ ನೋಡಿತು. ಕದಪುಗಳು ಸಂಜೆ ಬಾನಿನ ರಂಗನ್ನ ಎರವಲು ಪಡೆದಂತಾಗಿತ್ತು. ಅವಳ ನಾಚಿಕೆ ನೋಡಿ ಅಜಯ್ನ ಮನ ಹೂವಾಗಿ ಅರಳಿತ್ತು.
ತಂತಾನೆ ಮುಗುಳು ನಗೆ ಮೂಡಿತ್ತು. ಇದೆಲ್ಲವನ್ನು ಅಂಬುಜ, ಅಹಲ್ಯ ಗಮನಿಸುತ್ತಲೇ ಇದ್ರು. ಇಬ್ಬರು ಇನ್ನು ತಡ ಮಾಡುವುದು ಬೇಡ, ಮದುವೆ ತಯಾರಿ ಶುರು ಮಾಡೇ ಬಿಡುವ ಎಂದು ಪಿಸು ಮಾತಲ್ಲೇ ಮಾತಾಡಿಕೊಂಡ್ರು. ಎಲ್ಲರೂ ಸೀರೆ ಅಂಗಡಿಗೆ ಹೋದ್ರು. ಗೌರಿ ಅಷ್ಟು ದೊಡ್ಡ ಅಂಗಡಿಗೆ ಹೋದದ್ದೇ ಮೊದಲು. ಎಲ್ಲ ಸೀರೆಗಳನ್ನ ಬೆರಗಾಗಿ ನೋಡ್ತಾ ಇದ್ದಳು. ಹೆಂಗಸರೆಲ್ಲ ಸೇರಿ ಅವರವರಿಗೆ ಬೇಕಾದ ಸೀರೆಗಳನ್ನ ಆರಿಸಿಕೊಂಡ್ರು. ಅನುವಿನ ಧಾರೆ ಸೀರೆಗೆ ಕುಂಕುಮ ಬಣ್ಣದ ಒಡಲಿನ ಬಂಗಾರದ ಬಣ್ಣದ ಗೇಣುದ್ದ ಅಂಚಿದ್ದ ಸೀರೆ ಆರಿಸಿದ್ರು. ಗೌರಿಗೆ ಅಲ್ಲಿದ್ದ ಸೀರೆಗಳಲ್ಲಿ ಕನಕಾಂಬರ ಬಣ್ಣದ ಒಡಲಿನ ಹಸಿರು ಅಂಚಿನ ಸೀರೆ ತುಂಬ ಇಷ್ಟವಾಯಿತು. ಒಡಲ ತುಂಬೆಲ್ಲ ಪುಟ್ಟ ಪುಟ್ಟ ಜರಿ ಬುಟ್ಟಗಳಿದ್ದವು. ಆದರೆ ಅದರ ಬೆಲೆ ನೋಡಿ ಹೌಹಾರಿದಳು. ಅದನ್ನ ಹಾಗೆ ತೆಗೆದಿಟ್ಟು ನವಿಲು ಬಣ್ಣದ ಸೀರೆಯನ್ನ ತನಗಾಗಿ ಆರಿಸಿದಳು. ಗಂಡಸರ ಬಟ್ಟೆ ತರುವ ಜವಾಬ್ದಾರಿ ಅಜಯ್, ಗೌತಮ್ ಪಾಲಿಗೆ ಬಂದಿತ್ತು. ಸೀರೆಗಳನ್ನು ತೆಗೆದುಕೊಂಡು ಅಲ್ಲಿಂದಲೇ ಹೊಲಿಯಲು ಕೊಟ್ಟು ಬಂದರು. ಶಾಪಿಂಗ್ ಎಲ್ಲ ಮುಗಿಸಿ ಬರುವಾಗ ಅಲ್ಲೇ ಹತ್ತಿರದ ಹೋಟೆಲ್ನಲ್ಲಿ ಊಟಕ್ಕೆ ಹೋದ್ರು. ಗೌರಿ ಕೈ ತೊಳೆಯಲು ಹೋದಾಗ ಅವಳ ಹಿಂದೆಯೇ ಬಂದ ಅಜಯ್, ಗೌರಿ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಮನೆಗೋದ್ಮೇಲೆ ತಾರಸಿಯಲ್ಲಿ ಕಾಯ್ತಾ ಇರ್ತೀನಿ, ಪ್ಲೀಸ್ ಬನ್ನಿ ಎಂದು ಹೇಳಿದ್ದನು. ಹಾ ಎಂದು ತಲೆ ಆಡಿಸಿದ ಗೌರಿಗೆ ಏನೋ ಆತಂಕ. ಸರಿಯಾಗಿ ಊಟ ಮಾಡಲು ಆಗ್ಲಿಲ್ಲ. ಮನೆಗೆ ಬಂದು ಎಲ್ಲರೂ ಮಲಗಿದ ಮೇಲೆ ಅಜಯ್ ತಾರಸಿ ಮೇಲೆ ಗೌರಿಗಾಗಿ ಕಾಯ್ತಾ ಇದ್ದ. ಗೌರಿಯ ಬರವನ್ನ ಅವಳ ಕಾಲ್ಗೆಜ್ಜೆ ಸಾರಿತು. Thanks Gauri ಬಂದದ್ದಕ್ಕೆ. ನೋಡಿ, ನಾನು ಸುತ್ತಿ ಬಳಸಿ ಮಾತಾಡಲ್ಲ, ನೇರವಾಗಿ ಕೇಳ್ಬಿಡ್ತೀನಿ, ನೀವು ನನ್ನ ಮದುವೆ ಆಗ್ತೀರಾ ಎಂದು ಕಾತುರದಿಂದ ಕೇಳಿದ ಅಜಯ್. ಇಲ್ಲ ಅಜಯ್, ನನಗೆ ನಿಮ್ಮನ್ನ ಮದುವೆ ಆಗಲು ಇಷ್ಟ ಇಲ್ಲ ಎಂದು ದೃಢವಾಗಿ ಹೇಳಿದಳು ಗೌರಿ. ಗೌರಿ ದೃಢ ನಿರ್ಧಾರದಿಂದ ಹೇಳಿದ ಮಾತುಗಳನ್ನು ಕೇಳಿ ಅಜಯ್ನಿಗೆ ಅರಗಿಸಿಕೊಳ್ಳಲಾಗ್ಲಿಲ್ಲ. ಅವನ ಕಾಯುವಿಕೆ, ಹಂಬಲಿಸುವಿಕೆ ಎಲ್ಲ ನೀರಲ್ಲಿ ಮಾಡಿದ ಹೋಮವಾಯಿತು ಎಂದೆನಿಸ್ತು. ಉಕ್ಕಿ ಬರುತ್ತಿದ್ದ ದುಃಖವನ್ನು ಅದುಮಿಡುತ್ತಾ ಇನ್ನೊಂದ್ಸಾರಿ ಯೋಚನೆ ಮಾಡಿ ಗೌರಿ ಎಂದನು. ಇದರಲ್ಲಿ ಯೋಚನೆ ಮಾಡೋಕ್ಕೇನೂ ಇಲ್ಲ, ಇದೇ ನಿಮ್ಮ ಕಡೆ ನಿರ್ಧಾರನಾ? ಹೌದು. ತನ್ನ ಧ್ವನಿಯ ನಡುಗುವಿಕೆ ಅಜಯ್ನಿಗೆ ತಿಳಿಯಬಾರದೆಂದು ಹರಸಾಹಸ ಮಾಡ್ತಾ ಇದ್ದಳು ಹುಡುಗಿ. ಹೋಗ್ಲಿ, ಈ ನಿರ್ಧಾರಕ್ಕೆ ಕಾರಣವಾದ್ರೂ ಏನು ಅಂತ ಕೇಳ್ಬೋದಾ? ನನಗೆ ನಿಮ್ಮನ್ನ ಕಂಡ್ರೆ ಇಷ್ಟ ಇಲ್ಲ, ಅದೇ ಕಾರಣ ಎಂದಳು. ತನ್ನ ತುಟಿ ಕಚ್ಚಿ ಬರುತ್ತಿರುವ ಅಳುವನ್ನ ತಡಿತಾ ಇದ್ದಳು. ಅದೇ ಯಾಕೆ ಎಂದು ಕೇಳುತ್ತಾ ಅವಳ ತೋಳುಗಳನ್ನ ಹಿಡ್ದ. ನೋಡಿ, ನಿಮಗೆ ಕೈ ಮುಗಿತೀನಿ, ಪ್ಲೀಸ್ ನನಗೆ ಹಿಂಸೆ ಮಾಡಬೇಡಿ, ನನಗೆ ನೀವು ಅಂದ್ರೆ ಇಷ್ಟ ಇಲ್ಲ ಅಷ್ಟೇ. ಬಿರುಸಾಗಿ ಅವಳನ್ನ ತಳ್ಳಿ ಕೆಳಗೆ ಹೋದನು. ಅವನು ಹೋದ್ಮೇಲೆ ಅಲ್ಲೇ ಗೋಡೆಗೊರಗಿ ಮಂಡಿಯಲ್ಲಿ ಮುಖ ಹುದುಗಿಸಿ ಅಳತೊಡಗಿದ್ದಳು. ಗೌರಿಗೆ ತನ್ನವರಾರೂ ಇಲ್ಲ ಅನ್ನಿಸ್ತು ಆ ಕ್ಷಣಕ್ಕೆ. ಅಮ್ಮನ ಮಡಿಲಲ್ಲಿ ಮಲಗಿ ಅಳಬೇಕು ಅಂತ ಅನ್ನಿಸ್ತು. ಸ್ವಲ್ಪ ದುಃಖ ಕಡಿಮೆ ಅನಿಸಿದ ಮೇಲೆ ಕತ್ತೆತ್ತಿ ನೋಡಿದಳು. ಅನು ಅವಳೆದುರಿಗೆ ಕುಳಿತಿದ್ದಳು. ಯಾಕೆ ಗೌರಿ ಅಷ್ಟೊಂದು ಅಳ್ತಿದ್ದೀಯಾ, ಏನಾಯ್ತು? ಅಮ್ಮನ ನೆನ್ಪಾಯ್ತು ಕಣೆ, ನಿನ್ ಮದ್ವೆ ಆದ್ಮೇಲೆ ಒಂದೆರಡು ದಿನ ಊರಿಗೋಗಿದ್ ಬರ್ತೀನಿ ಎಂದಳು ದುಃಖ ಮರೆಮಾಚುತ್ತಾ. ಅಷ್ಟೇನಾ, ಅಷ್ಟಕ್ಕೆ ಇಷ್ಟೊಂದು ಅಳ್ತಿದ್ದೀಯಾ ಎಂದು ಕೇಳಿದ್ದಳು ಅನು ಕೌತುಕದಿಂದ.
ಆ ಕಣೆ ಅಷ್ಟೇ. ನಿಜವಾಗ್ಲೂ ಅಷ್ಟೇನಾ? ಹೌದು ಮರೈತಿ, ಅಷ್ಟೇ ಕಾರಣ. ನಾನು ಯಾವಾಗ ನಿನಗೆ ಇಷ್ಟು ದೂರದವಳಾದೆ ಗೌರಿ? ನಿನ್ನ ದುಃಖವನ್ನ ನನ್ನ ಜೊತೆ ಹಂಚಿಕೊಳ್ಳಲು ಆಗದಷ್ಟು ದೂರ ಮಾಡಿಬಿಟ್ಯಾ ನನ್ನನ್ನ ಎಂದು ಕಣ್ತುಂಬಿಕೊಂಡಳು ಅನು. ಗೌರಿಗೆ ಇನ್ನೂ ತಡೆಯಲಾಗ್ಲಿಲ್ಲ. ಅನುವನ್ನ ಅಪ್ಪಿಕೊಂಡು ಕಲ್ಲು ಕರಗುವಂತೆ ಅತ್ತಳು. ಎಲ್ಲ ಮುಗೀತು ಅನು. ಇಷ್ಟು ವರ್ಷಗಳಿಂದ ಯಾರನ್ನ ನನ್ನ ಮನಸ್ಸಿನ ಒಳಗೆ ಬಚ್ಚಿಟ್ಟು ಆರಾಧಿಸ್ತಾ ಇದ್ನೋ ಅವರೇ ಬಂದು ನನ್ನ ಮದುವೆ ಆಗ್ತೀನಿ ಅಂದ್ರೂ ಒಪ್ಪಿಕೊಳ್ಳೋ ಅದೃಷ್ಟ ನನಗಿಲ್ಲದಾಯ್ತು ಅನು ಎಂದಳು. ಏನ್ ಹೇಳ್ತಿದೀಯ ಗೌರಿ? ಯಾರ ಬಗ್ಗೆ ನೀನು ಹೇಳ್ತಾ ಇರೋದು? ಅಜಯ್. ಏನು, ಅಜಯ್ ನಿನಗೆ ಮೊದಲೇ ಗೊತ್ತಿತ್ತಾ? ಯಾವಾಗಿನಿಂದ ಪರಿಚಯ? ನನಗೇನು ಅರ್ಥ ಆಗ್ತಿಲ್ಲ. ಅವರ ಪರಿಚಯ ಇರಲಿಲ್ಲ ನನಗೆ. ಅವರ ಕಣ್ಣುಗಳನ್ನ ಮಾತ್ರ ನಾ ಮರೆಯಲಾರೆ. ಅಂದ್ರೆ ಏನು ಅಂತ ಸರಿಯಾಗಿ ಬಿಡಿಸೇಳೆ. ಅಹಲ್ಯ ಅತ್ತಿಗೆ ಮದುವೆಲಿ ನಾನಿವರನ್ನ ನೋಡಿದ್ದೆ ಕಣೆ. ಅದೇನೋ ಸೆಳೆತ ಅವರನ್ನ ನೋಡಿ. ಆಗ ನಾನಿನ್ನೂ ಎಸ್ ಎಸ್ ಎಲ್ ಸಿ. ಆ ಭಾವನೆಗೆ ಪ್ರೀತಿ ಅಂತಾರೆ ಅಂತ ಅರ್ಥ ಆಗಿರಲಿಲ್ಲ. ಮದುವೆ ಮನೆಯಲ್ಲಿ ಅವರೆಲ್ಲೇ ಇದ್ರೂ ಕದ್ದು ಕದ್ದು ನೋಡ್ತಿದ್ದೆ. ಮಾತಾಡ್ಸೋಕೆ ಭಯ. ಅವರ ಹೆಸರು ಕೂಡ ಗೊತ್ತಾಗ್ಲಿಲ್ಲ. ಯಾರನ್ನಾದ್ರೂ ಕೇಳೋಣ ಅಂದ್ರೆ ಯಾಕೆ ಅಂತ ಬೈದ್ರೆ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ. ಹೆಣ್ಣಿನ ಕಡೆಯವರು ಅಂತ ಮಾತ್ರ ಗೊತ್ತಾಗಿತ್ತು. ನೋಡಿದ್ದು ಒಂದೇ ದಿನ ಆದರೂ ಅವರ ಕಣ್ಣುಗಳು ನನ್ನ ಮನಸ್ಸಿನಲ್ಲಿ ಅಚ್ಚಾಗ್ಬಿಡ್ತು. ಎಲ್ಲಾದ್ರೂ ಒಮ್ಮೆ ಆದರೂ ಆ ಕಣ್ಣುಗಳು ಕಾಣಬಾರ್ದೆ ಅಂತ ಎಷ್ಟು ಸರಿ ಬೇಡ್ಕೊಂಡಿದ್ನೋ ಆ ದೇವ್ರಿಗೇ ಗೊತ್ತು. ಈ ಮಧ್ಯೆ ನನ್ನ ಮದುವೆ ರಾಮಾಯಣ ಬೇರೆ ಆಯಿತು. ಆಕಾಶದ ಚಂದ್ರಮ ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ಆದರೆ ಸಿಗ್ತಾನ ಎಂದು ದೊಡ್ಡ ನಿಟ್ಟುಸಿರನ್ನ ಬಿಟ್ಟಳು. ಅಷ್ಟೆಲ್ಲ ಪ್ರೀತಿ ಇಟ್ಟವಳು ಅವರು ಕೇಳಿದಾಗ ಯಾಕೆ ಒಪ್ಕೊಳ್ಳಿಲ್ಲ ಎಂದು ತನ್ನ ಸಂದೇಹವನ್ನ ಮುಂದಿಟ್ಟಳು. ಅನು, ನಾನು ಸೆಕೆಂಡ್ ಹ್ಯಾಂಡ್ ಕಣೆ ಎಂದು ಮತ್ತೊಂದು ಸುತ್ತಿನ ಅವಳು ಪ್ರಾರಂಭಿಸಿದಳು. ನಾನು ಬದುಕಲ್ಲಿ ಸೋತು ನಿಂತಾಗ ನನಗೆ ಧೈರ್ಯ ತುಂಬಿ ಬದುಕು ನೀಡಿದವರು ಅತ್ತೆ ಮಾವ. ಅವರಿಗೆ ನೋವು ಕೊಡೋದು ಯಾವ ಧರ್ಮ? ಅವರಿಗೆ ತಮ್ಮ ಮಗನ ಬದುಕಿನ ಬಗ್ಗೆ, ಮದುವೆ ಸಂಸಾರದ ಬಗ್ಗೆ ಎಷ್ಟು ಕನಸುಗಳಿರಲ್ಲ ಹೇಳು. ಈಗ ಒಬ್ಬ ಡೈವರ್ಸ್ ಆಗಿರೋ ಹೆಣ್ಣನ್ನ ಮದುವೆ ಆಗ್ತೀನಿ ಅಂತ ಮಗ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಲ್ವಾ? ನೋಡು ಗೌರಿ, ನೀನು ಅತ್ತೆ ಮಾವನ ಬಗ್ಗೆ ತಪ್ಪು ತಿಳಿದುಕೊಳ್ತಾ ಇದ್ದೀಯಾ ಅನ್ಸುತ್ತೆ, ಸಂದೇಹದಿಂದ ಅಂದಳು ಅನು. ಇಲ್ಲ ಅನು, ಅತ್ತೆ ಅಹಲ್ಯ ಅಜಯನಿಗೆ ಅಂತ ಯಾವುದೋ ಹುಡುಗಿ ಹುಡುಕಿದ್ದಾರೆ. ಇವತ್ತು ನಿನಗೆ ಸೀರೆ ತೆಗೆಯುವಾಗಲೇ ಆ ಹುಡುಗಿಗೂ ಕೂಡ ಸೀರೆ ಆರಿಸಿದ್ದಾರೆ. ನಾಳೆ ಒಡವೆ ತರೋಕೆ ಹೋಗೋಣ ಅಂತ ಮಾತಾಡಿಕೊಳ್ತಿದ್ರು. ಅದಕ್ಕೆ ನಾನು ಅವರಂದ ಮಾತನ್ನ ಒಪ್ಪಿಕೊಳ್ಳಿಲ್ಲ. ಅತ್ತೆ ಮಾವನಿಗೆ ಬೇಜಾರು ಮಾಡಿಸೋಕೆ ನನಗೆ ಇಷ್ಟ ಇಲ್ಲ ಕಣೆ. ನನ್ನ ಹಣೆ ಬರಹ ಯಾರೇನು ಮಾಡೋಕ್ಕಾಗುತ್ತೆ ಹೇಳು, ನನ್ನ ಅದೃಷ್ಟನೇ ಇಷ್ಟು ಎಂದು ಅನುವನ್ನ ತಬ್ಬಿಕೊಂಡು ಅಳತೊಡಗಿದಳು. ಅನುವಿಗೆ ಗೌರಿಯನ್ನ ಹೇಗೆ ಸಮಾಧಾನ ಮಾಡುವುದೆಂದು ತಿಳಿಯದೆ ಸುಮ್ಮನೆ ಅವಳ ಬೆನ್ನನ್ನ ನೇವರಿಸುತ್ತಾ ಇದ್ಬಿಟ್ಟಳು. ಮಾರನೇ ದಿನ ಎಲ್ಲರೂ ತಿಂಡಿ ತಿನ್ನುತ್ತಾ ಕುಳಿತಾಗ ಅಜಯ್, ಅಮ್ಮ, ನಾನಿಷ್ಟಪಟ್ಟ ಹುಡುಗಿಗೆ ನಾನು ಇಷ್ಟ ಇಲ್ವಂತೆ, ಸೊ ಇನ್ನು ನೀನು ಯಾವ ಹುಡುಗಿಗೆ ಹೇಳ್ತೀಯೋ ಆ ಹುಡುಗಿಗೆ ತಾಳಿ ಕಟ್ತೀನಿ ಅಂದ.
ತಿಂಡಿ ಬಡಿಸ್ತಿದ್ದ ಗೌರಿ ಆ ಮಾತನ್ನ ಕೇಳಿ ಬರ್ತಿರುವ ಕಣ್ಣೀರನ್ನ ತಡೆಯಲು ಆಗದೆ ನಿಧಾನವಾಗಿ ಅಡಿಗೆ ಮನೆಗೆ ಹೋದಳು. ನಿನ್ನನ್ನು ಒಪ್ಲಿಲ್ವಾ? ಅವಳು ಯಾರೋ, ಅವಳು ಮತಿಗೆಟ್ಟವಳು, ಹೋಗ್ಲಿ ಬಿಡು, ಅವಳಿಗೆ ಅದೃಷ್ಟ ಇಲ್ಲ ಅಷ್ಟೇ ಅಲ್ವಾ ಗೌರಿ ಎಂದು ಅಲ್ಲಿಗೆ ತಿಂಡಿ ಹಿಡಿದು ಬಂದ ಗೌರಿಯನ್ನ ಕೇಳಿದ್ರು ಅಂಬುಜ. ಅಮ್ಮ ಪ್ಲೀಸ್, ಅವಳ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ನಿಮ್ಮ ಇಷ್ಟದ ಹಾಗೆ ನಾನು ಮದುವೆಗೆ ಒಪ್ಪಿದ್ದೀನಿ ತಾನೆ, ಗೌತಿ ಮದುವೆ ಜೊತೆಲಿ ನನ್ನ ಮದ್ವೆನೂ ಆಗ್ಬಿಡ್ಲಿ ಎಂದನು ನಿರಾಸಕ್ತಿಯಿಂದ. ನೀನು ಮದ್ವೆಗೆ ಒಪ್ಲಿ ಅಂತ ಕಾಯ್ತಾ ಇದ್ವಿ ನಾವು, ಇನ್ ನೋಡು ಹೇಗ್ ಮಾಡ್ತೀವಿ ಅಂತ ಎಂದು ನುಡಿದ್ರು ಅಂಬುಜ ಸಂಭ್ರಮದಿಂದ. ಗೌರಿ, ನೀನೇ ನನಗೆ ಧೈರ್ಯ ಕಣೆ, ಎರಡೆರಡು ಮದ್ವೆಗೆ ತಯಾರಿ ಮಾಡಬೇಕು, ಅಹಲ್ಯ ಒಬ್ಳ ಕೈಲಿ ಏನೂ ಆಗಲ್ಲ, ಅನು ಅಂತೂ ಮದ್ವೆ ಹೆಣ್ಣು, ಏನು ಹೇಳೋ ಆಗಿಲ್ಲ, ನಮ್ಮ ಅಜಯ್ನ ಮದ್ವೆ ತಯಾರಿ ಮಾಡ್ತೀಯಲ್ವಾ ಎಂದ್ರು ಅಂಬುಜ. ಆ ಎಂದು ತಲೆಯಾಡಿಸಿದಳು. ಅವಳ ನೋವನ್ನ ಅರಿತವಳು ಮಾತ್ರ ಅನು. ತನ್ನ ಮದುವೆ ಎಂದು ಸಂಭ್ರಮಕ್ಕಿಂತ ಗೆಳತಿಯ ನೋವೇ ಅವಳಿಗೆ ಅಗಾಧವಾಗಿ ಕಂಡಿತು. ಯಾರು ಕಷ್ಟಪಡೋದು ಬೇಡ, ಈವೆಂಟ್ ಮ್ಯಾನೇಜರ್ಸ್ನ ಕರೆಸ್ತೀನಿ, ಅವರೇ ಎಲ್ಲ ನೋಡ್ಕೋತಾರೆ ಎಂದು ಅಲ್ಲಿಂದ ಎದ್ದು ಹೋದ ಅಜಯ್. ಕೈ ತೊಳೆದುಕೊಂಡು ಬಂದವನು ಬೇರೆ ಯಾರೂ ಇಲ್ಲದನ್ನ ನೋಡಿ, ನನ್ನ ಮದುವೆ ಎಲ್ಲ ಕೆಲಸ ನಿನ್ನ ಕೈಲೇ ಮಾಡಿಸ್ತೀನಿ ಎಂದು ಅವಳ ದುಪ್ಪಟ್ಟದಲ್ಲಿ ಕೈ ಒರೆಸಿಕೊಂಡು ಹೋದನು. ಅವಳ ಕಣ್ಣು ತುಂಬಿ ಬರ್ತಿದ್ದಾಗ ಹಿಂದೆ ತಿರುಗಿ, ಈಗಲೇ ಎಷ್ಟೊಂದು ಅಳ್ಬೇಡ, ನಾನು ಹುಡುಗಿಗೆ ತಾಳಿ ಕಟ್ಟುವಾಗ ಅವಳಕ್ಕೆ ಸ್ವಲ್ಪ ಕಣ್ಣೀರನ್ನ ಉಳಿಸ್ಕೋ ಎಂದು ಹೇಳಿ ಹೋದನು. ಮೈಸೂರಿನಿಂದ ಅದಿತಿ, ಆದಿತ್ಯ ಎಲ್ಲರೂ ಬಂದರು. ಅವರೆಲ್ಲ ಅಜಯ್ನ ಮದುವೆ ಬಗ್ಗೆ ಮಾತಾಡುವವರೇ. ಅಂಬುಜಾ ಅತ್ತೆ, ಅಜಯ್ನ ಮದುವೆ ಆಗ್ತಿರುವ ಹುಡುಗಿ ಹೇಗಿದ್ದಾಳೆ, ಅವಳ ಫೋಟೋನಾದರೂ ತೋರಿಸಿ ಎಂದಳು ಅದಿತಿ. ಚಿನ್ನದ ಗೊಂಬೆ ಕಣೆ ನನ್ನ ಸೊಸೆ, ನಾನು ಅಜಯ್ನಿಗೆ ಹುಡುಗಿ ಹಾರಿಸುವಾಗ ಅವಳ ರೂಪ ಮಾತ್ರ ನೋಡಿಲ್ಲ, ಅವಳ ಗುಣ ಕೂಡ ಬಂಗಾರ, ಸಾವಿರಕ್ಕೆ ಒಬ್ಳು ನನ್ನ ಸೊಸೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡ್ರು ಅಂಬುಜ. ಮಾರನೇ ದಿನ ಎಲ್ಲರೂ ಒಡವೆಗಳ ಖರೀದಿಗೆ ಹೋದ್ರು. ಪ್ರತಿ ಒಡವೆ ಆರಿಸುವಾಗಲೂ ಗೌರಿಯ ಮುಂದೆ ಬೇಕೆಂದೇ ಪ್ರದರ್ಶನ ಮಾಡ್ತಾ ಇದ್ದನು ಅಜಯ್. ನೀನೇ ನನ್ನ ಹೆಂಡತಿಯಾಗುವ ಹಾಗಿದ್ದಿದ್ರೆ ಇದೆಲ್ಲ ನಿಂದೇ ಆಗಿರ್ತಿತ್ತು, ಅಂದ್ರೆ ಒಡವೆ ಆಸೆಗೆ ನಿಮ್ಮನ್ನ ಮದುವೆ ಆಗುವಂತಳ ನಾನು ಎಂದು ಹೇಳಿದಾಗ ಅರಿಯದೆ ಅವಳ ಕಣ್ಣು ತುಂಬಿ ಬಂದಿತ್ತು. ಅವಳ ಕಣ್ಣೀರನ್ನ ನೋಡಿ ಸೋತ ಅಜಯ್, ಸಾರಿ ಬಂಗಾರ, ನಾನು ಹೇಳಿದ್ದು ಹಾಗಲ್ಲ ಎಂದಾಗ, ಈ ಬಂಗಾರ ಚಿನ್ನ ಎಲ್ಲ ನಿಮ್ಮನ್ನ ಮದುವೆ ಆಗುವ ಹುಡುಗಿಗೆ ಇಟ್ಕೊಳ್ಳಿ ಎಂದು ಬಿಂಕದಿಂದ ಹೇಳಿದ್ದಳು. ಅಯ್ಯಪ್ಪ, ಆನೆ ಪಟಾಕಿ ಹಿಂತಿರುಗಿ ನೋಡಿದ ಗೌರಿ ಕಣ್ಣಲ್ಲಿ ಕಿಡಿ ಕಾರ್ತಾ ಇದ್ದಳು. ಓಹೋ, ಆಟೋ ಬಾಂಬೆ, ಅಜಯ್ ಕರಿಮಣಿ ಸರದ ಡಿಸೈನ್ ನೋಡ್ಬಾ, ಗೌರಿ ನೀನು ಬಾರೆ ಎಂದು ಕರೆದ್ರು ಅಂಬುಜ. ಎಲ್ಲ ಸರಗಳನ್ನ ನೋಡುತ್ತಾ ಒಂದರ ಮೇಲೆ ಗೌರಿಯ ದೃಷ್ಟಿ ನಿಂತಾಗ ಅಜಯ್ ಅದನ್ನ ತನ್ನ ಕೈಯಲ್ಲಿ ಹಿಡ್ದ. ಅಮ್ಮ, ನೀನು ನೋಡಿದ ಹುಡುಗಿ ಗುಂಡಿ ಕಲ್ಲರ್ ಮತ್ತೆ ಹೈಟ್ನಷ್ಟಿದ್ದಾಳ ಎಂದು ಕೇಳ್ದ. ಇಲ್ಲ ಕಣೋ, ಆ ಹುಡುಗಿ ಗೌರಿಯದ್ದೇ ಬಣ್ಣ, ಗೌರಿಯದ್ದೇ ಎತ್ತರ, ಅದಕ್ಕೆ ಹೇಳಿದ್ದು ಫೋಟೋ ನೋಡು ಅಂತ. ಇರ್ಲಿ ಬಿಡು, ನೀ ನೋಡಿದ್ದೀಯಲ್ಲ ಸಾಕು. ಗೌರಿ ನಿಂತಿದ್ದ ಕನ್ನಡಿಯ ಮೇಲೆ ಇಟ್ಟು ನೋಡಿ, ಅಮ್ಮ ಇದು ಸೆಲೆಕ್ಟೆಡ್ ಎಂದು ಹೇಳ್ದ.
ಬಳೆ, ಜುಮ್ಕಿ ಎಲ್ಲ ತೆಗೆದುಕೊಂಡು ಆಯಿತು. ಹೊರಡುವ ಮುಂಚೆ, ಅಮ್ಮ, ಇದು ನನ್ನ ಕಡೆಯಿಂದ ನಿನ್ನ ಸೊಸೆಗೆ ಎಂದು ಒಂದು ನೆಕ್ಲೆಸ್ ತೆಗೆದು ತೋರಿಸಿದನು. ಮುತ್ತು ಕೆಂಪಿನ ಜೋಡಿಯ ಚಂದದ ಸರ ಅದು. ಗೌರಿ ನಿಂತ ಕನ್ನಡಿಯ ಹತ್ತಿರ ಬಂದು ಹಿಂಬದಿಯಿಂದ ಅವಳಿಗೆ ತೊಡಿಸಿದನು. ತೊಡಿಸಲು ಬಂದಾಗ ಅವನ ಬಿಸಿ ಉಸಿರು ತಾಕಿದ ಕೂಡಲೇ ಗೌರಿಯ ಮುಖ ಕೆಂಪು ಕೆಂಪಾಯಿತು. ಅಂಗೈ ಪೂರ್ತಿ ಬೆವರು. ತಲೆ ಎತ್ತಿ ನೋಡಲೇ ಸಂಕೋಚವಾಯಿತು. ತುಂಬ ಚೆನ್ನಾಗಿದೆ ಅಜಯ್, ಪ್ಯಾಕ್ ಮಾಡಿಸು ಎಂದರು ಅಂಬುಜ. ಇದನ್ನೆಲ್ಲ ಅದೇ ಅಂಗಡಿಯಲ್ಲಿ ಇದ್ದ ಶಶಿ ಗಮನಿಸ್ತಾ ಇದ್ದದ್ದು ಗೌರಿಯ ಕಣ್ಣಿಗೆ ಬೀಳಲಿಲ್ಲ. ಇನ್ನೇನು ಅಂಗಡಿಯಿಂದ ಹೊರಗೆ ಬರುವ ಹೊತ್ತಿನಲ್ಲಿ ಗೌರಿ ಎಂದು ಕರೆದನು ಶಶಿ. ಜ್ಯುವೆಲರಿ ಶಾಪಿನಿಂದ ಹೊರಗೆ ಹೋಗ್ತಿದ್ದ ಗೌರಿಯನ್ನ ನೋಡಿದ ಶಶಿ ಗೌರಿ ಎಂದು ಕೂಗಿ ಕರೆದ. ಹಿಂದೆ ತಿರುಗಿ ನೋಡಿದ ಗೌರಿ ಶಶಿಕಾಂತ್ ಎಂದು ಪಿಸುಗುಟ್ಟಿದ್ದಳು. ಆ ಪಿಸುಗುಡುವಿಕೆ ಅಜಯ್ನ ಕಿವಿ ತಲುಪಿತು. ತಕ್ಷಣವೇ ಅಜಯ್ ಗೌರಿಯ ಪಕ್ಕ ಬಂದು ನಿಂತನು. ಅವಳ ಹಸ್ತವನ್ನ ತನ್ನ ಕೈಯಲ್ಲಿ ಬಂಧಿಸಿದನು. ಅವಳು ಸೂಕ್ಷ್ಮವಾಗಿ ನಡುಗ್ತಾ ಇದ್ದದ್ದು ಅವನ ಅನುಭವಕ್ಕೆ ಬಂತು. ಶಶಿಗೆ ಗೌರಿಯ ಕೈಗಳು ಅಜಯ್ನ ಕೈಲಿ ಇದ್ದದ್ದನ್ನ ಕಂಡು ಅರಿಯದ ಸಂಕಟವಾಯಿತು. ಗೌರಿ, ಚೆನ್ನಾಗಿದ್ದೀಯಾ? ನೀನು ಬೆಂಗಳೂರಿನಲ್ಲೇ ಇದ್ದೀಯಾ? ಭಾಸ್ಕರ್ ಹೇಳ್ದ ನೀನು ನಿಮ್ಮೂರಿಗೆ ವಾಪಸ್ ಹೋಗಿದ್ದೀಯಾ ಅಂತ. ಇಲ್ಲಿ ಎಲ್ಲಿದ್ದೀಯಾ ಗೌರಿ? ಏನ್ ಮಾಡ್ತಾ ಇದ್ದೀಯಾ? ಹಾಗೆ ನೀನು ತುಂಬ ಬದಲಾಗಿದ್ದೀಯಾ. ಗೌರಿ ಅವನ ಮಾತಿಗೆ ಏನೂ ಉತ್ತರಿಸದೇ ಇದ್ದಾಗ, ಗೌರಿ, ನಿನ್ ಜೊತೆ ಸ್ವಲ್ಪ ಮಾತಾಡಬೇಕು ಎಂದು ಅಜಯ್ ಕಡೆ ನೋಡಿ ಪರ್ಸನಲ್ ಆಗಿ ಎಂದನು. ಅಜಯ್ ತನ್ನ ಹೆಜ್ಜೆಯನ್ನ ಎತ್ತಿಡುವ ಮೊದಲೇ ಗೌರಿ ಕೈಯ ಹಿಡಿತ ಬಿಗಿ ಮಾಡಿದಳು. ಅದರ ಅರ್ಥ ತಿಳಿದ ಅಜಯ್ ಅಲ್ಲೇ ನಿಂತ. ಅಷ್ಟರಲ್ಲಿ ಮುಂದೆ ನಡೆದಿದ್ದ ಮೂರ್ತಿಗಳು, ಗೌತಮ್, ಅಹಲ್ಯ ಹಿಂತಿರುಗಿ ಗೌರಿಯ ಬಳಿ ಬಂದು ನಿಂತರು. ಮೂರ್ತಿಗಳನ್ನ ತನ್ನ ಜೊತೆ ನೋಡಿದ ಗೌರಿಗೆ ಸ್ವಲ್ಪ ಧೈರ್ಯ ಬಂತು. ನನಗೆ ನಿಮ್ಮ ಹತ್ರ ಮಾತಾಡೋಂಥದ್ದು ಏನೂ ಇಲ್ಲ. ನನ್ನ ನಿಮ್ಮ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ವರ್ಷಗಳೇ ಕಳೆದಿದೆ. ದಯವಿಟ್ಟು ನನ್ನ ಪಾಡಿಗೆ ನಾನು ಜೀವಿಸೋಕೆ ಬಿಟ್ಬಿಡಿ. ನನ್ನದೇ ಆದ ಪ್ರಪಂಚದಲ್ಲಿ ನಾನು ತುಂಬ ಸುಖವಾಗಿದ್ದೀನಿ. ಮತ್ತೆ ಮತ್ತೆ ಬಂದು ಅದನ್ನು ಕದಡಬೇಡಿ. ನಿಮ್ಮನ್ನ ನನ್ನ ಕಣ್ಣೆದುರಲ್ಲಿ ಕಾಣುವುದು ಕೂಡ ನನಗೆ ಹಿಂಸೆ ಅನಿಸುತ್ತೆ ಎಂದು ಕೈ ಮುಗಿದಳು. ಗೌರಿ ಪ್ಲೀಸ್, ಒಂದು ಅವಕಾಶ ಎನ್ನುತ್ತಿದ್ದವನ ಮಾತನ್ನ ಮೂರ್ತಿಗಳು ಕೈ ಎತ್ತಿ ತಡೆದ್ರು. ಅಲ್ಲಿಂದ ತೆರಳುವಂತೆ ಸನ್ನೆ ಮಾಡಿದ್ರು. ಗೌರಿಯನ್ನ ಅಹಲ್ಯ ಕಾರಿನ ಬಳಿ ಕರೆದುಕೊಂಡು ಹೋಗ್ತಿರುವಾಗ ಅಜಯ್, ಇನ್ಮೇಲೆ ಗೌರಿ ನಿನಗೆ ಅಪರಿಚಿತಳು, ಮತ್ತೆ ಅವಳ ಭಾವನೆಗಳ ಜೊತೆ ಆಟಾಡೋಕೆ ಪ್ರಯತ್ನ ಪಟ್ಟರೆ ನಾನು ಸುಮ್ಮನೆ ಇರೋಲ್ಲ ಎಂದು ಕೆಂಗಣ್ಣು ಬೀರುತ್ತಾ ಹೇಳಿದನು. ಗೌರಿ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತ ಶಶಿಗೆ ತಾನು ಡೈವರ್ಸ್ ಕೊಡುವ ಮುಂಚೆ ಭಾಸ್ಕರ್ ಹೇಳಿದ ಮಾತುಗಳು ನೆನಪಿಗೆ ಬಂತು. ನೀನು ಹೇಳಿದ್ದು ನಿಜ ಭಾಸ್ಕರ್, ಗಾಜಿನ ಚೂರಿಗಾಗಿ ವಜ್ರ ಕಳೆದುಕೊಂಡ ಮೂರ್ಖ ನಾನು ಎಂದು ಅಂದುಕೊಂಡನು. ಗೌರಿ, ನಿನ್ನ ಹೊಸ ಬಾಳಿನಲ್ಲಿ ನೀನು ಸುಖವಾಗಿರು, ಮತ್ತೆ ನನ್ನ ನೆರಳು ಕೂಡ ನಿನ್ನ ಮೇಲೆ ಬೀಳುವುದಿಲ್ಲ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡನು. ಅಜಯ್ ಕಾರಿನ ಬಳಿ ಬಂದಾಗ ಗೌರಿ ಅಂಬುಜ ಅವರ ಹೆಗಲ ಮೇಲೆ ತಲೆ ಇಟ್ಟು ಬಿಕ್ಕುತ್ತಿದ್ದಳು. ಏನ್ರಿ ಗೌರಿ, ಅಲ್ಲಿ ಮಾಲಾಶ್ರೀ ರೇಂಜಿಗೆ ಮಾತಾಡಿ ಇಲ್ಲಿ ಶ್ರುತಿ ಥರ ಅಳ್ತಾ ಇದ್ದೀರಾ ಎಂದನು. ಆ ಕಾಲೆಳೆಯುವ ಮಾತಿಗೆ ಉಳಿದವರು ಮುಸಿ ಮುಸಿ ನಕ್ರೆ ಗೌರಿ ಮುಖ ದುಮ್ಮಿಸಿ ಕುಳಿತುಕೊಂಡಳು. ಮನೆಗೆ ಬಂದ ಮೇಲೆ ಎಲ್ಲರೂ ಮತ್ತೆ ಒಡವೆ ಸೀರೆಗಳನ್ನ ನೋಡುತ್ತಾ ಮಾತಾಡುತ್ತಾ ಕುಳಿತರು. ಶೈಲಾ ಅನುವಿಗೆ ತಂದ ಒಡವೆಗಳನ್ನ ಒಂದೊಂದಾಗಿ ಅವಳಿಗೆ ತೊಡಿಸಿ ನೋಡಿ ಖುಷಿ ಪಡ್ತಿದ್ರೆ ಗೌತಮ್ ಅನು ಕಣ್ಣುಗಳಲ್ಲೇ ಮಾತಾಡಿಕೊಳ್ಳುತ್ತಾ ಕಳೆದು ಹೋಗಿದ್ರು. ಅಂಬುಜ ಅಹಲ್ಯ ಅಜಯ್ನನ್ನ ಮದುವೆ ಆಗುವ ಹುಡುಗಿಗೆ ಕೊಡಬೇಕಾದ್ದೆಲ್ಲ ಜೋಡಿಸಿಡ್ತಾ ಇದ್ರು. ಅಲ್ಲಿ ಗೌರಿಗೆ ತಾನೊಬ್ಬಳೇ ಪರಕೀಯಳು ಎನ್ನಿಸ್ತು. ನಿಧಾನವಾಗಿ ಅಲ್ಲಿಂದ ಎದ್ದು ಹೊರ ನಡೆದಳು. ಹೊರಗೆ ಹೋಗುವಾಗ ಅಜಯ್ ಯಾರೊಂದಿಗೋ ಫೋನಲ್ಲಿ ಮಾತಾಡ್ತಾ ಇದ್ದನು. ಬುದ್ಧಿ ಕೇಳಿಸಿಕೊಳ್ಳುವುದು ತಪ್ಪು ಎನ್ನುತ್ತಿದ್ರೆ ಮನಸ್ಸು ಕೇಳಿಸ್ಕೋ ಎನ್ನುತ್ತಿತ್ತು. ಮನಸ್ಸಿನ ಮಾತೆ ಗೆದ್ದಿತು. ನೋಡಿ, ನಮ್ಮಮ್ಮ ನಿಮಗೆಲ್ಲ ಹೇಳಿರ್ಬೇಕು, ನಾನು ಒಂದು ಹುಡುಗಿನ ಮನಸಾರೆ ಇಷ್ಟಪಟ್ಟಿದ್ದೆ, ಆದರೆ ಅವರು ನನ್ನನ್ನು ಇಷ್ಟಪಟ್ಟಿಲ್ಲ. ಹಾಗಾಗಿ ನನಗೆ ನಿಮ್ಮ ಜೊತೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಇನ್ನು ಮಾತುಕತೆ ಮುಂದುವರೆದಿತ್ತು. ಆದರೆ ಗೌರಿಯ ದುಃಖ ಹೆಚ್ಚಿತ್ತು. ತಡೆಯಲು ಆಗದೆ ಅಂಗಳದಲ್ಲಿನ ಪಾರಿಜಾತದ ಮರದ ಬುಡದಲ್ಲಿ ಕುಳಿತು ಬಿಕ್ಕಿದಳು. ಯಾಕೆ ಅಳ್ತಿದ್ದೀರಾ ಗೌರಿ ಎಂದು ಅಲ್ಲಿಗೆ ಬಂದ ಅಜಯ್ ಮೃದುವಾಗಿ ಕೇಳಿದನು. ಗೌರಿ ಬಿಕ್ಕುತ್ತಾ ಅವನೆದೆಗೆ ಒರಗಿದಳು. ಒಂದು ಕ್ಷಣ ಅಜಯ್ಗೆ ನಂಬಲಾಗ್ಲಿಲ್ಲ. ಗೌರಿ ತನ್ನನ್ನು ಒಪ್ಕೊಂಡಿರುವಳೆಂದೇ ಭಾವಿಸಿದ ಅಜಯ್ ಖುಷಿಯಿಂದ ಅವಳ ತಲೆಯನ್ನ ನೇವರಿಸಿದನು. ಹಗುರವಾಗಿ ಗೌರಿಯನ್ನ ಬಳಸಿದನು. ಅಜಯ್ನ ಪ್ರಪಂಚವೇ ಅವನ ತೋಳಲ್ಲಿ. ಅವನ ಎದೆ ಬಡಿತ ತುಸುವೆ ಹೇರಲು ಎಚ್ಚೆತ್ತ ಗೌರಿ ಅವನ ಮುಖ ನೋಡಲು ಸಂಕೋಚವಾಗಿ ಅಲ್ಲಿಂದ ಓಡಿ ಮನೆ ಮಹಡಿಗೆ ಹೋದಳು. ಅವನ ಹೃದಯದ ಮಿಡಿತವೇ ದೂರಾದಂತೆ ಅಜಯ್ ವಿಷಣ್ಣನಾದನು. ಗೌರಿ ಅಳುತ್ತಾ ಮಹಡಿಯ ಮೇಲೆ ಹೋಗಿದ್ದನ್ನ ಅನು ಗಮನಿಸಿದಳು. ಅವಳ ಹಿಂದೆಯೇ ಹೋಗಿ ಹೆಗಲ ಮೇಲೆ ಕೈಯಿಟ್ಟಳು. ಅನುವನ್ನ ಗಟ್ಟಿಯಾಗಿ ತಬ್ಬಿದ ಗೌರಿ, ನನ್ಗಾಗ್ತಿಲ್ಲ ಅನು, ಅಜಯ್ ಬೇರೆಯವರನ್ನ ಮದುವೆ ಆಗ್ತಿರುವುದು ನನಗೆ ಸಹಿಸಕ್ಕಾಗ್ತಿಲ್ಲ. ಈ ಮನಸ್ಸು ಅವರು ನನಗೆ ಬೇಕು ಅಂತ ಹಠ ಮಾಡ್ತಿದೆ. ಆದರೆ ಅತ್ತೆ ಮಾವನಿಗೆ ನೋವು ಕೊಡೋಕ್ಕೂ ಇಷ್ಟ ಇಲ್ಲ. ಈ ಬಂದಿತನದಲ್ಲಿ ನಾನು ಹುಚ್ಚಿಯಾಗ್ಬಿಡ್ತೀನಿ ಎಂದು ಅತ್ತಳು. ಅನುವಿಗೆ ಏನು ಹೇಳಲು ತೋಚದೆ ಸುಮ್ಮನೆ ಅವಳ ಬೆನ್ನನ್ನ ನೇವರಿಸುತ್ತಾ ನಿಂತಳು. ಸ್ವಲ್ಪ ಹೊತ್ತು ಅತ್ತು ದುಃಖ ಕಡಿಮೆ ಆದ್ಮೇಲೆ ಗೌರಿ, ಅನು, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಕಣೆ. ನಿನ್ನ ಹಾಸ್ಟೆಲ್ ವಾರ್ಡನ್ ಹತ್ರ ಮಾತಾಡಿ ನಿನ್ನ ಪ್ಲೇಸ್ ಖಾಲಿ ಇಟ್ಟಿರೋ ಕೇಳು. ಮದುವೆ ಮುಗಿದ್ಮೇಲೆ ನಾನು ಅಲ್ಲಿಗೆ ಶಿಫ್ಟ್ ಆಗ್ತೀನಿ ಎಂದಳು. ಸರಿ, ವಾರ್ಡನ್ ಹತ್ರ ಮಾತಾಡ್ತೀನಿ. ಆದರೆ ಗೌರಿ, ಹೀಗೆ ನೀನು ಅಳ್ತಾ ಇರಬೇಡವೆ. ನೀನ್ ಹತ್ರೆ ಅತ್ತೆ ಮಾವನಿಗೆ ಬೇಜಾರಾಗೋದಷ್ಟೇ ಅಲ್ಲ, ಅಜಯ್ನಿಗೂ ನಿನ್ನ ಮೇಲೆ ಅನುಮಾನ ಬರುತ್ತೆ. ನೀನು ಅವರನ್ನ ಪ್ರೀತಿಸೋದು ಗೊತ್ತಾಗ್ಬಿಡುತ್ತೆ ಎಂದಳು. ಹೌದು ಅನು, ನೀನು ಹೇಳೋದು ನಿಜ. ಇನ್ನು ನಾನು ಅಳ್ತಾ ಕೂರಲ್ಲ.
ಅತ್ತೆ ಮಾವ ತುಂಬಾ ದಿನದಿಂದ ಕಾದಿರೋ ಶುಭ ಸಮಾರಂಭ ಇದು. ನಾನು ನಗ್ನಗ್ತಾ ಇರ್ತೀನಿ. ನಿನ್ನ ಜೀವನದಲ್ಲೂ ತುಂಬಾ ಸವಿಯಾದ ಸಮಯ ಇದು. ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನನ್ನ ಸ್ನೇಹಿತೆಯ ಮದುವೆಯಲ್ಲಿ ನಾನು ಖುಷಿಯಿಂದ ಓಡಾಡ್ತೀನಿ ಎಂದು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಮುಗುಳ್ನಗೆ ಬೀರಿದ್ದಳು. ಅಹಲ್ಯ, ಗೌರಿ, ಅನು ಎಲ್ಲ ಎಲ್ಲಿದ್ದೀರಾ, ಬೇಗ ಬನ್ನಿ ಎಂದು ಕೂಗಾಕಿದ್ದಳು. ಇವರು ಕೆಳಗೆ ಇಳಿದು ಬರುವ ವೇಳೆಗೆ ಎಲ್ಲರೂ ಕಲೆತಾಗಿತ್ತು. ಮೂರ್ತಿಗಳು ಎಲ್ಲ ಬಂದಾಯ್ತಾ? ಮದುವೆ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು. ಮದುವೆನ ನಾವು ಕುಟುಂಬದವರು ಮಾತ್ರ ನಮ್ಮ ಕುಲದೇವರ ದೇವಸ್ಥಾನದಲ್ಲಿ ಹೋಗಿ ಮಾಡ್ಕೊಂಡು ಬರೋದು. ಅಲ್ಲಿಂದ ಬಂದ ಮೇಲೆ ಇಲ್ಲಿ ಒಂದು ರಿಸೆಪ್ಷನ್ ಇಟ್ಕೊಳ್ಳೋಣ, ಏನಂತೀಯ ಶ್ಯಾಮ್ ಎಂದ್ರು. ಸರಿ ಅಣ್ಣ, ಹಾಗೆ ಮಾಡೋಣ. ಅಲ್ಲಿ ಎರಡು ದಿನಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆಯಂತೆ ಶಂಕರಣ್ಣ ಹೇಳಿದ್ರು ಎಂದರು ಶ್ಯಾಮ್. ಇಲ್ಲಿಂದ ನಾವಿಷ್ಟು ಜನ ಟಿ ಟಿ ಗಾಡಿ ಮಾಡ್ಕೊಂಡು ಹೋಗ್ಬಿಡೋಣ. ಅಜಯ್ನ ಕಡೆ ಬೀಗರು ಅಲ್ಲಿಗೆ ಡೈರೆಕ್ಟ್ ಬರ್ತಾರೆ. ಅಡ್ಗೆಯವರು, ಪುರೋಹಿತರು ಎಲ್ಲ ಅಲ್ಲಿಯವರೇ. ನಾಳೆ ದಿನ ಚೆನ್ನಾಗಿದೆಯಂತೆ, ದೇವರ ಸಮಾರಾಧನೆ ಮಾಡ್ಬಿಡೋಣ. ನಾಡಿದ್ದು ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ಅಲ್ಲಿಗೆ ತಲುಪ್ತೀವಿ, ಸಂಜೆ ಎದುರುಗೊಳ್ಳುವುದು, ಮಾರನೇ ದಿನ ಮುಹೂರ್ತ ಎಂದ್ರು ಶ್ಯಾಮ್. ಇನ್ನು ಇಲ್ಲಿ ಏನೇನು ಶಾಸ್ತ್ರ ಪೂಜೆ ಆಗಬೇಕು ಅದನ್ನೆಲ್ಲ ಹೆಂಗಸರು ಹೇಳಬೇಕು. ಏನಿಲ್ಲ, ನಾಳೆ ಎಣ್ಣೆ ಅರಿಶಿಣದ ಶಾಸ್ತ್ರ, ಚಪ್ಪರದ ಪೂಜೆ, ದೇವರ ಸಮಾರಾಧನೆ ಅಷ್ಟೇ ಎಂದ್ರು ಅಂಬುಜ. ಅತ್ತೆ ಮೆಹಂದಿ ಹಾಕಿ ಎಂದು ಬಂದಳು ಅದಿತಿ. ಮೊದಲು ಅನುಗೆ ಎಂದು ಅವಳ ಎರಡು ಕೈಗೂ ಮೊಣಕೈವರೆಗೂ ಪಾದಗಳಿಗೂ ಹಾಕಿದ್ರು. ಅನುವಿನ ಮೆಹಂದಿಯಲ್ಲಿ ಗೌತಮ್ ಹಾಗೂ ಅನುವಿನ ಹೆಸರನ್ನ ಸೇರಿಸಿ ಡಿಸೈನ್ ಮಾಡಿದ್ರು. ಅಹಲ್ಯ ಒಂದೇ ಕೈಗೆ ಮೆಹಂದಿಯನ್ನ ಹಾಕಿಸಿಕೊಂಡಳು. ಗೌರಿಯು ಒಂದೇ ಕೈಗೆ ಸಾಕೆಂದರೂ ಬಿಡದೆ ಎರಡೂ ಕೈಗಳಿಗೆ ಕಾಲುಗಳಿಗೆ ಹಾಕಿದ್ರು. ಅದಿತಿ ತನಗೂ ಅನುವಿನಂತೆ ಪೂರ್ತಿ ಮೆಹಂದಿ ಬೇಕೆಂದು ಹಠ ಮಾಡಿ ಹಾಕಿಸ್ಕೊಂಡಳು. ಕೈ ಪೂರ್ತಿ ಮೆಹಂದಿ ಆಗಿದ್ದರಿಂದ ಅನುವಿನ ಅಮ್ಮ ಅವಳಿಗೆ ಊಟ ಮಾಡಿಸಿದ್ರು. ಗೌರಿಗೆ ಆ ಕ್ಷಣಕ್ಕೆ ತನ್ನ ಅಮ್ಮನ ನೆನಪಾಗಿತ್ತು. ಒಂದು ತಟ್ಟೆಯಲ್ಲಿ ಊಟ ಕಲಸ್ಕೊಂಡು ಬಂದ ಮೂರ್ತಿಗಳು ಗೊಂಬೆ ಆನು ಎಂದು ಊಟ ಮಾಡಿಸಿದ್ರು. ಅವರ ಪ್ರೀತಿಯನ್ನ ಕಂಡ ಗೌರಿಗೆ ಮನಸ್ಸು ತುಂಬಿ ಬಂತು. ತನ್ನಿಂದ ಯಾವುದೇ ಕಾರಣಕ್ಕೂ ಆ ಹಿರಿ ಜೀವಗಳಿಗೆ ನೋವಾಗಬಾರ್ದೆಂದು ಯೋಚಿಸಿದಳು ಗೌರಿ. ಮಾರನೇ ದಿನ ಎಣ್ಣೆ ಅರಿಶಿಣದ ಶಾಸ್ತ್ರ. ಗೌರಿ ನೀನು ಬಾರೆ, ಅನು ಪಾಪ ಒಬ್ಳೆ ಆಗ್ತಾಳೆ ಹಸೆಮಣೆ ಮೇಲೆ ಎಂದು ಕರೆದ್ರು ಅಂಬುಜ. ಅತ್ತೆ ನಾನ್ಯಾಕೆ, ಅಹಲ್ಯ ಅದಕ್ಕೆ ಕೂರ್ಲಿ ಎಂದಳು ಗೌರಿ. ಅಹಲ್ಯದು ಸ್ನಾನ ಆಗೋಗಿದೆ, ಅದಕ್ಕೆ ನೀನೇ ಬಾ, ಅದಿತಿ ನೀನು ಕುತ್ಕೋಬಾರೆ ಎಂದು ಕರೆದಳು ಗೌರಿ. ಹಸೆ ಮಣೆ ಮೇಲೆ ಕೂರಲು ಏನೋ ಮುಜುಗರ ಅವಳಿಗೆ. ಗೊಂಬೆ ಪ್ಲೀಸ್ ನನಗೆ ಮಾತ್ರ ಹೇಳ್ಬೇಡ, ಅರಿಶಿಣದ ಬಣ್ಣವೇ ನನಗಾಗಲ್ಲ, ಮೈಕೈಗೆಲ್ಲ ಮೆತ್ತಾರೆ ಎನ್ನುತ್ತಾ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಮುಖ, ಕೈ, ಕಾಲು ಎಲ್ಲ ಕಡೆ ಚೆನ್ನಾಗಿ ಅರಿಶಿನ ಹಚ್ಚಿ ತಲೆಗೆ ಎಣ್ಣೆ ಪೂಸಿ ಬಿಸಿ ಬಿಸಿ ನೀರಿನ ಅಭ್ಯಂಜನ ಮಾಡಿಸಿದ್ರು ಶೈಲಾ ಅಂಬುಜ.
ತಲೆ ಸ್ನಾನ ಮುಗಿಸಿ ತಿಳಿ ಹಳದಿ ಬಣ್ಣದ ಮೃದುವಾದ ಪ್ಲೇನ್ ಸೀರೆ ಉಟ್ಟು ಬಂದ ಗೌರಿಯನ್ನ ನೋಡಿ ಅಂಬುಜ ಅವರಿಗೆ ತುಂಬಾ ಸಂತೋಷವಾಯಿತು. ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯ ಗೊಂಬೆ, ಬಂಗಾರದ ಗೊಂಬೆ ತರ ಇದೀಯ. ಅಜಯ್ ಅವಳನ್ನ ನೋಡಿ ಸೇವಂತಿ ಸೇವಂತಿ ಮೈಯೆಲ್ಲ ಗಮ್ಮಂತಿ ಎಂದು ಹಾಡು ಗುಣಿಗುಣಿಸುತ್ತಾ ಹೋದನು. ಅದಿತಿ ಬಾಯಿಲಿ ಒದ್ದೆ ಕೂದಲು ಚೆನ್ನಾಗಿ ಒರೆಸಿ ಜಡೆ ಹಾಕು ಗೌರಿಗೆ ಎಂದು ಹೇಳುತ್ತಾ ಅನುವಿನ ಕಡೆ ನೋಡಲು ಅನುವಿನ ಅಮ್ಮ ಅವಳ ತಲೆ ಒರೆಸುತ್ತಾ ಇದ್ರು. ಬಳೆಗಾರರನ್ನ ಮನೆಗೆ ಬರಲು ಹೇಳಿದ್ರು. ಅನುವಿನ ಕೈಲಿ ಬಳೆ ಪೂಜೆ ಮಾಡಿಸಿ ಬಳೆಗಾರರಿಗೆ ತಾಂಬೂಲ ಕೊಡಿಸಿದ್ರು. ಗೌರಿ, ಆಲಿಯಾ ನೀವು ಕೂಡ ಪೂಜೆ ಮಾಡಿ ಎಂದ್ರು ಅಂಬುಜ. ಅನುವಿಗೆ ಎರಡೂ ಕೈ ತುಂಬ ಹಸಿರು ಬಳೆ ತೊಡಿಸಿದ್ರು. ಮೂರ್ತಿಗಳು ಅಲ್ಲಿ ಕುಳಿತಿರುವುದನ್ನ ನೋಡಿ ನಿಮ್ಗೆ ಇಲ್ಲೇನ್ ಕೆಲಸ ಎಂದ್ರು ಅಂಬುಜ. ನಿನಗೆ ಬಳೆ ಸೆಲೆಕ್ಷನ್ಗೆ ಹೆಲ್ಪ್ ಮಾಡ್ತೀನಿ ಕಣೆ ಎಂದ್ರು. ಎಲ್ರೂ ಹೋ ಎಂದು ಕೂಗಿದ್ರು. ದೊಡ್ಡಪ್ಪ ದೊಡ್ಡಮ್ಮ ಇಬ್ರು ಲವ್ ಬರ್ಡ್ಸ್ ಎಂದು ಗೌತಮ್ ಛೇಡಿಸಿದಾಗ ಅಂಬುಜ ಕೆಂಪು ಕೆಂಪಾದರು. ಅಂಬುಜ ಅವರಿಗೆ ಎಣ್ಣೆಗೆಂಪಿನ ಬಣ್ಣದ ಬಳೆ ಆರಿಸಿದ್ರು. ಗೌರಿ ಕೂಡ ಕೆಂಪಿನ ಬಳೆ ಆರಿಸಿದಾಗ, ಬೇಡ ಗೌರಿ, ನಿಂದು ನವಿಲು ಬಣ್ಣದ ಸೀರೆ ಅಲ್ವಾ, ಹಸಿರು ಬಳೆ ತೊಡಸ್ಕೊ ಚೆನ್ನಾಗಿರುತ್ತೆ ಎಂದು ಹೇಳಿ ಕೈ ತುಂಬ ಹಸಿರು ಬಳೆ ತೊಡಸಿದ್ರು. ಎಲ್ಲ ರೆಡಿಯಾಗಿ ಬನ್ನಿ, ಚಪ್ಪರದ ಪೂಜೆ ಮಾಡ್ಬಿಡೋಣ ಎಂದ್ರು ಶೈಲ. ಅನು ಬಾದಾಮಿ ಬಣ್ಣದ ಒಡಲಿಗೆ ಗುಲಾಬಿ ಬಣ್ಣದ ಅಂಚಿದ್ದ ಸೀರೆ ಉಟ್ಟು ಬಂದಳು. ಗೌರಿಯು ಬೇರೆ ಸೀರೆ ಇಟ್ಟು ರೆಡಿಯಾಗಿ ಮೆಟ್ಟಿಲಿಳಿದು ಬರುವಾಗ ಅಜಯ್ ನೋಡಿದನು. ಗಾಢ ನೀಲಿ ಬಣ್ಣದ ಒಡಲಿನ ಬೆಳ್ಳಿಯ ಸಣ್ಣ ಅಂಚಿನ ಒಡಲ ತುಂಬ ಪುಟ್ಟ ಪುಟ್ಟ ಬೆಳ್ಳಿ ನಕ್ಷತ್ರಗಳಿದ್ದ ಸೀರೆ ಉಟ್ಟು ಅದಕ್ಕೆ ಒಪ್ಪುವಂತಹ ಮುತ್ತಿನ ವಾಲೆ, ಜುಮ್ಕಿ, ಮುತ್ತಿನದ್ದೇ ಎರಡೆಡೆ ಸರ ಹಾಕಿ ಗಂಧರ್ವ ಕನ್ಯೆಯಂತೆ ಕಾಣ್ತಾ ಇದ್ದಳು ಗೌರಿ. ಅಳ್ಳಕ್ಕವಾಗಿ ಎಣೆದಿದ್ದ ಜಡೆ, ಮುಡಿದಿದ್ದ ಎರಡೆಳೆ ಮಲ್ಲಿಗೆ ಹೂವು, ಕಾಡಿಗೆ ಹಚ್ಚಿದ್ದ ಅರಳುಗಣ್ಣುಗಳು, ಹಿಡಿತಕ್ಕೆ ಸಿಗದೆ ಹಾರಾಡುತ್ತಿದ್ದ ಮುಂಗುರುಳು ಎಲ್ಲ ಅಜಯ್ನಿಗೆ ಆಹ್ವಾನ ನೀಡುವಂತೆ ಇದ್ದವು. ಎರೆದುಕೊಂಡ ತಲೆಯಲ್ಲಿನ ಸೀಗೆಯ ಗಮಲು ಅವಳ ಹತ್ತಿರ ಬಂದ ಅಜಯ್ನನ್ನ ಕೆಣಕ್ತಿತ್ತು. ಇನ್ನೊಂದ್ಸರಿ ಹೀಗೆ ರೆಡಿಯಾಗಿ ಬಂದ್ರೆ ಅಲ್ಲೇ ತಾಳಿ ಕಟ್ಬಿಡ್ತೀನಿ, ಯಾರನ್ನೂ ಕೇರ್ ಮಾಡಲ್ಲ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ ಹೋದನು. ನಾಚಿಕೆ ಗಾಬರಿಯಲ್ಲಿ ಗೌರಿಯ ಕೆನ್ನೆಗಳು ಸಂಜೆಯ ರಂಗನ ಎರವಲು ಪಡೆದಂತೆ ರಂಗೇರಿತ್ತು. ಕಾದಂಬರಿ ಮುಂದುವರಿಯುತ್ತದೆ ನಾಳೆಯ ಕೊನೆಯ ಸಂಚಿಕೆಯಲ್ಲಿ.